ಒಬ್ಬರ ಮನವ ನೋಯಿಸಿ, ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದಡೆ ಏನಾಗುವುದಯ್ಯ? ತಿಳಿತದಿಲ್ಲ? ಎಷ್ಟು ಚಲೋ ಹೇಳ್ತಾರ ಅವರು. ಈಗ ಒಬ್ಬರ ಮನಸ್ಸಿಗೆ ನೋವು ಮಾಡಿರಿ ನೀವು, ಇನ್ನೊಬ್ಬರಿಗೆ ಹಿಂಸೆ ಕೊಟ್ಟಿರಿ, ಹಿಂಸೆ ಕೊಟ್ಟು ಆ ತ್ರಿವೇಣಿ ಸಂಗಮಕ್ಕೆ ಹೋಗ್ಯಾರಲ್ಲ, ಈಗ ಕುಂಭಮೇಳಕ್ಕೆ ಹೋಗ್ಯಾವಿ. ಇಲ್ಲಿ ಇನ್ನೊಬ್ಬರು ಕಣ್ಣಾಗ ನೀರು ಸುರಿಸೀವಿ, ತರುವಂಗ ಮಾಡೀವಿ, ಹಿಂಸೆ ಕೊಟ್ಟೀವಿ, ಅವ್ರಿಗೆ ನಿಂದೆ ಮಾತುಗಳನ್ನು ಆಡಿ ಮನಸ್ಸಿಗೆ ನೋವು ಮಾಡೀವಿ. ಕುಂಭಮೇಳಕ್ಕೆ ಹೋಗಿ ತ್ರಿವೇಣಿ ಸಂಗಮದೊಳಗೆ ಮುಳುಗಿ ನನಗೆ ಪುಣ್ಯ ಬರಲಿ, ನನಗೆ ಪುಣ್ಯ ಬರಲಿ ಅಂದ್ರೆ ಬರ್ತದನು? ಅದನ್ನ ಹೇಳಕತ್ತಾರ ಅವರು. ಏನಂತ? ಒಬ್ಬರ ಮನವ ನೋಯಿಸಿ, ಇನ್ನೊಬ್ರಿಗೆ ನೀನು ನೋವು ಕೊಟ್ಟು ಕಣ್ಣೀರು ತರಿಸಿ ನೀನು ಗಂಗೆ ಒಳಗೆ ಮುಳುಗಿದ್ರು ಏನಾಗೋದಿಲ್ಲ. ನೀ ಎಲ್ಲಿ ಕಾಶಿ, ಕೇದಾರ, ಶ್ರೀಶೈಲಕ್ಕೆ ಹೋದ್ರೂ ಸಹಿತ ಏನು ಪ್ರಯೋಜನ ಇಲ್ಲ. ಅವರಂತಾರ, ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನೆಯ ಘಾತವ ಮಾಡದವನೇ ಪರಮ ಪಾವನ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಎಷ್ಟು ಚಲೋ ಹೇಳ್ತಾರ ಅವರು. ಇನ್ನೊಬ್ಬರಿಗೆ ಹಿಂಸೆ ಕೊಟ್ಟು ನೀನು ದೇವರಿಗೆ ಹೋದ್ರೆ ದೇವರು ಒಲಿಯೋದಿಲ್ಲ. ಅದಕ್ಕೆ ನಿನಗೆ ದೇವರು ಒಲಿಬೇಕಾಗಿತ್ತು ಅಂದ್ರೆ ನೀನು ಕಾಯಿ ಕರ್ಪೂರನ ಬೆಳಗಬೇಕಂತೇನಿಲ್ಲ, ದೇವ್ರಿಗೆ ಪಲ್ಲಕ್ಕಿನ ಮಾಡಿಸಿ ಕೊಡ್ಬೇಕಂತೇನಿಲ್ಲ, ದೇವ್ರಿಗೊಂದು ಗಂಟಿನ ಕೊಡಿಸ್ಬೇಕಂತೇನಿಲ್ಲ. ನೀನು ದೇವರ ದರ್ಶನ ನಿನಗೆ ಆಗಬೇಕಾಗಿತ್ತು, ಬದುಕಿನೊಳಗೆ ಸುಖ ಶಾಂತಿ ನೆಮ್ಮದಿ ನೆಲೆಗೊಳ್ಬೇಕಾಗಿತ್ತು ಅಂದ್ರೆ ನೀನು ಯಾರಿಗೂ ಸಹಿತ ನೋವು ಮಾಡಲಾರ್ದಂಗ ಇದ್ದಿ ಅಂದ್ರೆ ನಿನಗೆ ತತ್ ಕ್ಷಣದೊಳಗೆ ದೇವ ದರ್ಶನ ಆಗ್ತದ. ಅದಕ್ಕೆ ಹಿಂಸೆ ಮಾಡೋದು ಬಿಡು ಅಂತ ತಿಳ್ಕೊಂಡು ಬಲ್ಲವರು ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರಂತಾರ ಬಸವಣ್ಣವರು, ದಯೆ ಇರಲಿ ಸಕಲ ಪ್ರಾಣಿಗಳೆಲ್ಲರಲ್ಲಿ, ಎಲ್ಲರ ಮ್ಯಾಲನೂ ಸಹಿತ ದಯಾ ಇರಲಿ. ಒಬ್ಬ ಸಂತರು ನದಿಯೊಳಗೆ ಸ್ನಾನ ಮಾಡುತ್ತಿದ್ರು. ಸ್ನಾನ ಪ್ರವಾಹ ತೇಲಿ ಬರುತ್ತಿತ್ತು, ನೀರಿನ ಪ್ರವಾಹ. ನದಿ ದಡದೊಳಗೆ ನಿಂತು ಸ್ನಾನ ಮಾಡ್ತಿದ್ರು ಸಂತರು. ಆ ಹರಿಯೋ ನೀರಿನೊಳಗೆ ಒಂದು ಚೇಳು ತೇಲ್ಕೊಂಡು ಬಂತು. ನೀರಾಗ ಬಿದ್ದು ವಿಲ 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 ಅಂತ ಒದ್ದಾಡ್ತಿತ್ತದ ಚೇಳು. ಈ ಚೇಳು ತೇಲ್ಕೊಂಡು ಬರೋದನ್ನ ಸಂತರು ನೋಡಿದ್ರು. ನೋಡಿ, ನನ್ನ ಕಣ್ಣು ಮುಂದನ ಸುಖ ಸುಮ್ಮನೆ ಈ ಚೇಳು ಪ್ರಾಣ ಬಿಡ್ತದ, ಸತ್ತು ಹೋಗ್ತದ ಅಂತ ತಿಳ್ಕೊಂಡು ಸಂತರು ಏನು ಮಾಡಿದ್ರು, ಅದನ್ನ ತಮ್ಮ ಬೊಗಸ್ಯಾಗ ತಗೊಂಡು ನದಿ ದಡದ ಮ್ಯಾಲ ತಂದು ಬಿಟ್ಟರು. ಮತ್ತದು ಚೇಳು ಕೈಯೊಳಗೆ ಹಿಡಿದ್ರು ಸುಮ್ಮಿರ್ತದನ? ಅದು ಕಡಿತದ. ಕಡಿತವ್ರಿಗೆ ಸಂತರಿಗೆ. ಕಡಿದ್ರೂ ಸಹಿತ ಅವ್ರೇನು ಬೇಜಾರು ಪಟ್ಕೊಳ್ಳಿಲ್ಲ, ಅವರೇನು ಮನಸ್ಸಿಗೆ ಏನು ಹಚ್ಕೊಳ್ಳಿಲ್ಲ. ಅದನ್ನು ತಗೊಂಡು ಬಂದು ದಡದ ಮ್ಯಾಲ ಬಿಟ್ಟರು. ಮತ್ತದು ಇವ್ರ ಕಣ್ಣು ಮುಂದನ ಹರ್ಕೋತ ಹರ್ಕೋತ ಬಂದು ಮತ್ತೆ ನೀರಾಗ ಬಿತ್ತು. ಮತ್ತೆ ಸತ್ತು ಹೋಗ್ತದಲ್ಲಿದು ಅಂತ ತಿಳ್ಕೊಂಡು ಮತ್ತೆ ಬೊಗಸ್ಯಾಗ ತಗೊಂಡ್ರು, ಮತ್ತೆ ದಡದ ಮೇಲೆ ಬಿಟ್ಟರು. ಮತ್ತೊಂದು ಸರ್ತಿ ಕಡಿತು. ಇನ್ನೇನು ದಡದ ಮೇಲೆ ಬಿಟ್ಟು ಮತ್ತೆ ಸ್ನಾನ ಮಾಡ್ಬೇಕಂತ ನೀರಿಗಿಳಿದ್ರು ಸಂತರು, ಮತ್ತೆ ಬಂದು ನೀರಾಗ ಬಿತ್ತು. ಮೂರನೇ ಸರ್ತಿ ಮತ್ತೆ ಕೈಯೊಳಗೆ ಹಿಡಿದ್ರು, ಮತ್ತೆ ಮ್ಯಾಲ ತಂದು ಬಿಟ್ಟರು. ಮೂರು ಸರ್ತಿನೂ ಚೇಳು ಕಡಿತವ್ರಿಗೆ. ಅವಾಗ ಮ್ಯಾಲ ಶಿಷ್ಯ ಕೂತಿದ್ದ. ಶಿಷ್ಯ ಕೇಳಿದ ಸಂತರಿಗೆ, ಗುರುಗಳಿಗೆ, ಗುರುಗಳ ಹುಚ್ಚದಿರೋ ಶಾಣ್ಯರದಿರೋ ಅಂದವ ಶಿಷ್ಯ. ಯಾಕ ಅಂದ್ರೆ ಅವ್ರ ಗುರುಗಳು, ಚೇಳು ಕಡಿತದನ್ನೋದು ಗೊತ್ತಿದ್ದೂ ಸಹಿತ ಮತ್ತ್ಯಾಕ ಪದೇ ಪದೇ ನೀವು ಕೈಯೊಳಗೆ ಹಿಡ್ಕೊಂಡು ದಡಕ್ಕೆ ತಂದು ಬಿಡ್ತೀರಿ, ಇಟ್ಟು ಗೊತ್ತಾಗೋದಿಲ್ಲ ಏನು ನಿಮಗೆ ಅದು ಕಡಿತದ ಅನ್ನೋದು ಅಂತ ಶಿಷ್ಯ ಕೇಳಿದ. ಅವಾಗ ಗುರುಗಳಂದರು, ಅದು ಕಡಿತದ ಅನ್ನೋದು ನನಗೂ ಗೊತ್ತದ, ನಿನಗಟ್ಟ ಗೊತ್ತಿಲ್ಲ. ಆದ್ರೆ ನಾವು ಸಂತರದೀವಿ, ನಾನು ಸಂತದೀನಿ. ಸಂತನ ಕಾರ್ಯ ಏನು? ಸಂತರ ಕೆಲಸ ಏನು? ಸಾಧು ಕಾ ಕಾಮ್ ಕ್ಯಾ ಹೈ? ಧರ್ಮ ಕರ್ನಾ. ಬಿಚ್ಚು ಕಾ ಕಾಮ್ ಕ್ಯಾ ಹೈ? ಡಂಕ್ ಮಾರ್ನಾ. ಎಷ್ಟು ಚಲೋ ಮಾತು ಹೇಳಿದ್ರು ಅವನು ಗುರುಗಳು ಶಿಷ್ಯನಿಗೆ. ನೋಡು, ಸಾಧು ಸತ್ಪುರುಷರ ಕಾರ್ಯ ಏನು? ಧರ್ಮವನ್ನೇ ಮಾಡೋದು. ನನ್ನ ಧರ್ಮ ನಾ ಮಾಡೀನಿ. ನನ್ನ ಧರ್ಮ ಏನು? ಒಂದು ಜೀವ ನನ್ನ ಕಣ್ಣು ಮುಂದೆ ಸತ್ತು ಹೋಗ್ತದನ್ನುವಂಥ ಅಂಶ ಗೊತ್ತಿದ್ರೂ ಸಹಿತ ನಾ ಸಾಯಕ್ಕೆ ಬಿಟ್ಟೆ ಅಂದ್ರೆ ನನಗೆ ಹೆಂಗೆ ಸಾಧು ಅಂತಾರ ಜಗತ್ತಿನ ಜನ? ನನಗೆ ಹೆಂಗೆ ಸಂತ್ರ ಅನ್ನಕ್ಕೆ ಬರ್ತದ ಹೇಳು? ಅದಕ್ಕೆ ಅದು ಕಡಿತದ ಅನ್ನೋದು ಗೊತ್ತಿದ್ದೂ ಸಹಿತ ನನ್ನ ಕೆಲಸ ಏನು ಅಂದ್ರೆ ಧರ್ಮಕರ್ಣ. ನಂದು ಧರ್ಮ ಮಾಡೋದು ಕಾರ್ಯ, ಇದನ್ನು ಬಿಟ್ಟರೆ ಮತ್ತೊಂದು ಗೊತ್ತಿಲ್ಲ ನನಗೆ. ಅದಕ್ಕೆ ನನ್ನ ಧರ್ಮದ ಕಾರ್ಯವನ್ನ ನಾ ಮಾಡೀನಿ. ಚೇಳಿನ ಧರ್ಮ ಏನು? ಕಡಿಯೋದು, ಕುಟ್ಕೋದು. ಯಾರಾದ್ರೂ ಏನಾಯಿತು? ಸಂತರಾದರೂ ಕಚ್ಚೋದೇ, ಸಾಮಾನ್ಯರಾದರೂ ಕಚ್ಚೋದೆ. ಚೇಳಿಗೆ ಏನಾದರೂ ಗೊತ್ತಾಗ್ತದ ಇವರು ಸಂತರು, ಇವರು ಸಾಮಾನ್ಯರು, ಇವರು ಸ್ವಾಮಿಗಳು, ಇವರು ಭಕ್ತರು, ಇವರು ಶ್ರೀಮಂತರು, ಇವರು ಬಡವರು ಅನ್ನೋದು ಚೇಳಿಗೆ ಗೊತ್ತಾಗ್ತದನು?
ಗೊತ್ತಾಗೋದಿಲ್ಲ. ಅದಕ್ಕೆ ಅವರಂದ್ರು, ಸಾಧು ಕಾ ಕಾಮ್ ಕ್ಯಾ ಹೈ? ಧರ್ಮ ಕರ್ನಾ. ಬಿಚ್ಚು ಕಾ ಕಾಮ್ ಕ್ಯಾ ಹೈ? ಡಂಕ ಮಾರ್ನಾ. ನನ್ನ ಧರ್ಮ ರಕ್ಷಣಾ ಮಾಡೋದು, ಚೇಳಿನ ಧರ್ಮ ಕಡಿಯೋದು. ನನ್ನ ಧರ್ಮ ನಾ ಮಾಡೀನಿ, ಚೇಳಿನ ಧರ್ಮ ತನ್ನ ಧರ್ಮ ತಾನು ಮಾಡ್ಯದ. ಅದಕ್ಕೆ ಇದನ್ಯಾಕೆ ಅಟ್ಟು ತಲೆಯಾಗ ನೀ ಹಾಕ್ಕೊಂಡಿ ಅಂದ್ರೆ ಅವರು ಗುರುಗಳು. ಅಂದ್ರ ಚೇಳು ಕಚ್ಚತದ ಅನ್ನೋದು ಗೊತ್ತಿದ್ದೂ ಸಹಿತ ಚೇಳು ನನ್ನ ಕಣ್ಣಿದ್ರಿಗೆ ಸಾಯಬಾರ್ದಂತ ಕರುಣೆಯಿಂದ ನೋಡಿದ್ರಲ್ಲ, ದಯ ತೋರಿಸಿ ಆ ಪ್ರಾಣಿ ಉಳಿಲಿ ಅಂತ ಪ್ರಯತ್ನ ಪಟ್ರಲ್ಲ, ಇದೇ ನಿಜವಾದ ಮಾನವೀಯತೆ.